ಸ್ವಾಗತ ಸುಸ್ವಾಗತ my dear battalions. ನಾವು ನಡೆದೆ ಈಗ ನೀರು ನೋಡೋ ಕಡೆದು. ಇಲ್ಲಿ ಡ್ಯಾಮ್ ತುಂಬ್ಯದಂತ. ಇಲ್ಲಿ ಈಗ ಕಮಲನಗರ್ದು ರಾಂಪುರಕ್ಕೆ ಹೋಗ್ಪರಿ ಮ್ಯಾಗಿನ ನಡ್ದ ನೀರು. ನಾವು ಒಂದ್ ಪೈಕಿ ಪೈಲ ಒಂದ್ ಪೈಕಿ ನೋಡಿದೆವು, ಮತ್ತು ನಮ್ಮ ಕಿರಣ್ ನೋಡಿಲ್ಲ. ಈಗ ಎಲ್ಲರೂ ನಡ್ಕೋತ ಛತ್ರಿ ತೊಗೊಂಡು ನಡೆದೇವಿ. ಮಳೆ ಬೀಳೋದು ನೋಡಿ ನಂಗೆ ಒಂದು ಹಾಡ ನೆನ್ಪು ಹೊಂಟದ್ರಿ, ಹಿಂದಿ ಹಾಡ. ये बारिश की मौसम, मौसम की बूंदें. ಮುಂದಿನ ನಿಮಗೆ ಏನಂತ ಹಾಡ ಬಂದರು, ಹಾಡ ಹಾಡ್ರಿ, ನಮಗೆ ಕಮೆಂಟ್ ಮಾಡಿ ಹೇಳ್ರಿ ಹಾಡ ಏನದ ಅಂತ. ಮಳೆಗೆ ಬಿ ನಮ್ಮ ದೋಸ್ತ ಕೈಲಿ ಕುರಿ ತಗೊಂಬಂದ ಮೇಯ್ಸ್ಲಕ್ಕ. ಏನ್ ನಡ್ದು ಮಳೆಗೆ ಬಿ? ಹಾಂ ಹಾ, ಅದು ಬಿ ಅದ. ಇಲ್ಲಿ ನೋಡ್ರಿ, ಮಳೆಗೆ ಬಿ ಇಷ್ಟು ಮಜಬೂರಿ, ಅದಕ್ಕೆ ಮಳೆಗೆ ಬಿ ಏನಂತ ಕುರಿ ಮೇಯ್ಸ್ಲಾಕ ಬಂದ. ಇಕ್ಕ ಇದು ನಮ್ಮ ಪರಮೇಶ್ವರ್ ಅವ್ರ ಹೊಲ ಅದ. ನೀರಿನ ಲೆವೆಲ್ ಎಷ್ಟು ಜಾಸ್ತಿ ಆಗ್ಯದ ನೋಡ್ರಿ. ನಾವು ಒಳಗೆ ಬಂದಿದ್ದೆವು, ಹಿಂಗೆ ನಮ್ಗೆ ಒಳಗೆ ಎಳ್ಳೆತ್ತು. ಇಲ್ಲಿ ನೋಡ್ರಿ ಅಕ್ಕ, ಹೆಂಗೆ ಮುಂದೆ ನಡ್ದೀವಿ ನೋಡ್ರಿ, ಹಂಗೆ ಆ ಕಡೆ ಎಳ್ಳೆತ್ತು. ಹಾಂ ಹಾಂ, ನಾವು ಮುಂಜಾನೆ ಬಂದಿನ ಇದಕ್ಕಿಂತ ಜಾಸ್ತಿ ಇದ್ದು ನೀರು. ಈಗ ಹೆಂಗೆ ಹೆಂಗೆ ಮುಂದೆ ನಡ್ದೆ ನೋಡ್ರಿ, ಹೆಂಗೆ ನೀರು ಒಳಗೆ ಎಳ್ಳೆತ್ತು ನಾವು. ಈ ಕಡೆ ನೋಡ್ರಿ ಅಕ್ಕ, ಇಂಥ ಸಾಹಸದಾಗ ಮೈತ ಎಲ್ಲ ನಡ್ದಿರಿ ಈ ಕಡೆ ಪುಟ್ಟ. ನೀರು ನೋಡ್ರಿ ಅಕ್ಕ, ಇಲ್ಲಿ ಗಾಡಿ ಇಲ್ಲಿ ನಿಂದ್ರಿಸಿ ನಡ್ಕೋತ ನಡ್ದಾರ ಅವ್ರ ಮುಂದೆ. ಏನು ಮಾಡಬೇಕು, ಹೋಗ್ಬೇಕತ್ತ ಅವ್ರ ಊರು ಆ ಕಡದ ಹೋಗ್ಬೇಕತ್ತ. ಇಲ್ಲಿ ನಿಂದಿರ್ತದ ಅಂಸಲ. ಇಲ್ಲಿ ನೋಡ್ರಿ, ನಡ್ದಾರ ನೋಡ್ರಿ ಅಕ್ಕ. ಈಗ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆಗ ಮಾಡ್ತೀವಿ ಅಷ್ಟೊಳಗೆ ನಮ್ಮ ದೋಸ್ತಿಕನ ಇಲ್ಲಿ.
ಕಲ್ ನೋಡ್ರಿ, ಮೈ ಒಬ್ಬ ಹೀರೋ ನಿಂತ ನೋಡ್ರಿ.
ಮೈ ತೋರಿಸ್ಕೊತೆ ಬಂದಾನ ಕೈಲಿ ನೋಡ ಕಡೆ.